Hi hello friends, ಎಲ್ರಿಗೂ ನಮಸ್ಕಾರ. Anvisho ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ, ನಾನಿವತ್ತು Bengaluru ಇನ Lalbagh ಗೆ ಬಂದಿದ್ದೀನಿ ಫಲಪುಷ್ಪ ಪ್ರದರ್ಶನ ನೋಡೋದಕ್ಕೆ ಅಂತ. ಸೊ ನಾನಿವಾಗ ವೆಸ್ಟ್ ಗೇಟಿಂದ ಎಂಟ್ರೆನ್ಸ್ ತೊಗೊಂಡು ಹಾಗೆ ಒಳಗೆ ಮುಂದೆ ಬರ್ತಾ ಇದ್ದೀನಿ. ವರ್ಷದಲ್ಲಿ ಎರಡು ಬಾರಿ ಇಲ್ಲಿ ಫ್ಲವರ್ ಶೋ ಮಾಡ್ತಾರೆ, ಒಂದು ಇಂಡಿಪೆಂಡೆನ್ಸ್ ಡೇಗೆ ಮತ್ತೊಂದು ರಿಪಬ್ಲಿಕ್ ಡೇಗೆ. ಹಾಗೆ ಇಂಡಿಪೆಂಡೆನ್ಸ್ ಡೇ ಪ್ರಯುಕ್ತ ಆಯೋಜಿಸಿದಂಥ ಫಲಪುಷ್ಪ ಪ್ರದರ್ಶನಕ್ಕೆ ನಾನು ಬಂದಿದ್ದೀನಿ. ಇಲ್ಲಿ ಟಿಕೆಟ್ ಪ್ರೈಸ್ಗಳು ಹೇಗಿದೆ ಅಂತಂದರೆ, ವಾರದಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೂ ದೊಡ್ಡವ್ರಿಗೆ ಎಂಬತ್ತು ರೂಪಾಯಿ ಇರುತ್ತೆ, ಮತ್ತು ವೀಕೆಂಡ್ಸಲ್ಲಿ ನೂರು ರೂಪಾಯಿ ಇರುತ್ತೆ. ಮಕ್ಕಳಿಗೆ ಎಲ್ಲ ದಿನ ಕೂಡ ಮೂವತ್ತು ರೂಪಾಯಿ ಇರುತ್ತೆ. ಒಂದು ವೇಳೆ ಮಕ್ಕಳು ಶಾಲಾ ಯೂನಿಫಾರ್ಮ್ನಲ್ಲಿ ಬಂದರೆ ಅವ್ರಿಗೆ ಉಚಿತವಾಗಿ ಎಂಟ್ರೆನ್ಸ್ ಕೊಡ್ತಾರೆ. ಹಾಗೆ ನಾವು ಟಿಕೆಟ್ ಎಲ್ಲ ತೊಗೊಂಡು ಹಾಗೆ ಮೆಟಲ್ ಡಿಟೆಕ್ಟರ್ನ ಕ್ರಾಸ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಬಂದ್ವಿ. ಈ ಬಾರಿಯ ಫಲಪುಷ್ಪ ಪ್ರದರ್ಶನ ಒಂದು ಐತಿಹಾಸಿಕ ಅಂತ ನಮ್ಮ ಕರ್ನಾಟಕದ ತೋಟಗಾರಿಕೆ ಇಲಾಖೆಯವರು ಹೇಳ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಷಯಾಧಾರಿತ ಫಲಪುಷ್ಪ ಪ್ರದರ್ಶನವನ್ನ ತೋಟಗಾರಿಕೆಯಲ್ಲಿ ಅವರು ಪುಷ್ಪ ನಮನ ಸಲ್ಲಿಸೋದಕ್ಕೆ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಡೀತಾ ಇರುವಂತ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಇದನ್ನ ಅವ್ರಿಗೆ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಮರ್ಪಿಸ್ತಾ ಇದ್ದಾರೆ. ಇನ್ನು ಈ ಬಾರಿ ಗಾಜಿನ ಮನೆಯಲ್ಲಿ ಸಂಸತ್ ಭವನ ಅಂದ್ರೆ ಪಾರ್ಲಿಮೆಂಟ್ ಹೌಸ್ ಕೂಡ ಹೂಗಳಿಂದ ಪ್ರತಿರೂಪ ಮಾಡಿದ್ದಾರೆ. ಅದ್ರ ಜೊತೆಗೆ ಮಧ್ಯಪ್ರದೇಶದಲ್ಲಿ ಅವರು ಜನಿಸಿದಂಥ ಸ್ಮಾರಕ, ಅಂಬೇಡ್ಕರ್ ಅವರ ಜೀವನದ ಸಾಧನೆಗಳ ಪುಟಗಳು ಮತ್ತೆ ಅವರ ಸಾಧನವನ್ನು ಬಿಂಬಿಸುವಂತ ಕಲಾಕೃತಿಗಳು, ಅಂಬೇಡ್ಕರ್ ಅವರ ಜೀವನದ ಸಾಧನೆ ಮತ್ತು ಸಮಗ್ರ ವಿಚಾರಗಳನ್ನ ತಿಳಿಸೋದಕ್ಕೆ ಮಾಹಿತಿ ಫಲಕವನ್ನು ಅಲ್ಲಲ್ಲಿ ಅಳವಡಿಸಿದ್ದಾರೆ. ನೀವೆಲ್ಲ ನೋಡ್ಬೋದು, ವಿಷಯ ತಿಳ್ಕೊಬೋದು. ಮತ್ತು ಗಾಜಿನ ಮನೆಯಲ್ಲಿ ಈ ಬಾರಿ ಏನಾಗಿದೆ ಅಂದ್ರೆ, ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿನ ಅಟ್ರಾಕ್ಟಿವ್ ಅಂದ್ರೆ ಆಕರ್ಷಕ ಹೂಗಳನ್ನ ಫಲಪುಷ್ಪ ಪ್ರದರ್ಶನಕ್ಕೆ ಬಳಸಲಾಗಿದೆ ಅಂತ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಹೇಳ್ತಿದ್ದಾರೆ. ತೋಟಗಾರಿಕೆ ಇಲಾಖೆಯಂತೂ ಈ ಬಾರಿ ಬಹಳಷ್ಟು ಶ್ರಮಪಟ್ಟು ಈ ಒಂದು ಫಲಪುಷ್ಪ ಪ್ರದರ್ಶನ ಏರ್ಪಾಡು ಮಾಡೋದಕ್ಕೆ ಬಹಳಷ್ಟು ಶ್ರಮಪಟ್ಟಿದ್ದಾರೆ. ಅದಕ್ಕೆ ತಕ್ಕ ಪ್ರತಿಫಲ ಎಂಬಂತೆ ಜನಗಳ ರೆಸ್ಪಾನ್ಸ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ. ಎಲ್ಲೆಲ್ಲೂ ಕೂಡ ಇದೇ ಸದ್ದು. Lalbagh ಲ್ಲಿ ಫ್ಲವರ್ ಶೋ ನಡೀತಾ ಇದೆ. ತುಂಬ ಅತ್ಯುತ್ ಅತ್ಯುತ್ತಮವಾಗಿ ಮಾಡಿದ್ದಾರೆ ಈ ಬಾರಿ ಅಂತ. ಗಾಜಿನ ಮನೆ ನೋಡೋದಕ್ಕಂತೂ ಅಕ್ಷರಶಃ ಒಂದು ಅರಮನೆ ಥರ ಕಾಣ್ತಿದೆ. ಅಷ್ಟೊಂದು ಫಲಪುಷ್ಪಗಳಿಂದ ತುಂಬಿಕೊಂಡಿದೆ. ನೀವು ನೋಡ್ತಿರ್ಬೋದು. ಅದ್ರ ಮುಂದೆ ಬರ್ತಿದ್ರಂತೂ ಅಲ್ಲೇ ನಮಗೆ ಫೀಲ್ ಆಗ್ತದೆ ಎಷ್ಟು ಚೆನ್ನಾಗಿದೆ ಅದ್ರ ಬಗ್ಗೆ. ನಿಜ ಈ ಬಾರಿ ಮತ್ತು ತೋಟಗಾರಿಕೆ ಬಹಳಷ್ಟು ಶ್ರಮಪಟ್ಟು ಅದ್ಭುತವಾಗಿ ಒಂದು ಫಲಪುಷ್ಪ ಪ್ರದರ್ಶನವನ್ನು ನಮ್ಮ ಜನಗಳಿಗಾಗಿ ಅವ್ರು ಮಾಡಿದ್ದಾರೆ. ಇಂಡಿಪೆಂಡೆನ್ಸ್ ಡೇ ಪ್ರಯುಕ್ತ ಎಲ್ಲರೂ ಬಂದು ನೋಡ್ಬೋದು. ನನ್ಗೆ ಕ್ರೌಡ್ ಇಲ್ಲ ಅಂತ ಬೆಳಿಗ್ಗೆನೇ ಬರೋಣ ಅಂತ ತುಂಬ ಬೆಳಿಗ್ಗೆನೇ ಬಂದ್ವಿ. ಆದರೆ ಹೊರಗಡೆ ಎಲ್ಲ ಅಷ್ಟೊಂದು ಕ್ರೌಡ್ ಇರಲಿಲ್ಲ. ಹತ್ತತ್ರ ಬಂದಂಗೆ ಪೊಲೀಸ್ನವ್ರು ಹೇಳ್ತಾ ಇದ್ರು, ಹೊರಗಡೆ ತುಂಬ ಕ್ರೌಡ್ ಆಗಿದೆ, ಸ್ವಲ್ಪ ಸ್ಟಾಪ್ ಮಾಡ್ರಿ ಅಂತ. ನಾವು ಫಾಸ್ಟಾಗಿ ಓಡ್ ಬಂದು ಒಳಗೆ ನುಗ್ಗಿದ್ರೆ ಆಮೇಲೆ ಗೊತ್ತಾಯ್ತು ಇರೋ ಕ್ರೌಡ್ ಎಲ್ಲ ಈ ಗಾಜಿನ ಮನೇಲೇ ಇದೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ನಾವು ಎಷ್ಟು ಜನ ಅಂತಂದ್ರೆ ನಮಗೆ ಕಾಲಿಡೋಕ್ಕೂ ಆಗ್ತಿಲ್ಲ. ಮತ್ತೆ ಒಳಗಡೆ ಹೋಗ್ತಿದಂಗೆ ನಮಗೆ ತುಂಬ ಸೆಕೆ ಶುರು ಆಗ್ಬಿಡ್ತು. ಅಲ್ಲಲ್ಲಿ ಸೆಕೆ ನಿವಾರಣೆ ಆಗಬೇಕು ಅಂತ ಅಲ್ಲಿ ವಾಟರ್ ಸ್ಪ್ರಿಂಕಲ್ ಕೂಡ ಮಾಡ್ತಾ ಇದ್ರು. ನೋಡ್ತಿರ್ಬೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಹೂವಿನಿಂದ ಅಲಂಕಾರ ಮಾಡಿದ್ದಾರೆ ಅಂತ. ಜೊತೆಗೆ ನೋಡ್ತಿದ್ದೀರಲ್ಲ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ಎಷ್ಟು ವರ್ಣರಂಜಿತವಾಗಿದೆ ನೋಡಿ. ಎಷ್ಟೊಂದು ವಿವಿಧವಾದ ಹೂಗಳನ್ನು ಬಳಸಿ ಪಾರ್ಲಿಮೆಂಟ್ ಹೌಸ್ ಕೂಡ ಮಾಡಿದ್ದಾರೆ. ನಾನು ನಿಮಗೆ ವಿಡಿಯೋದಲ್ಲಿ ಮೊದಲೇ ಹೇಳಿದ್ದೆ, ಅಂಬೇಡ್ಕರ್ ಅವರ ಜೀವನದ ಸಾಧನೆ ಮತ್ತು ಸಮಗ್ರ ವಿಚಾರಗಳನ್ನ ಅವರು ತಿಳಿಸೋದಕ್ಕೆ ಮಾಹಿತಿ ಫಲಕಗಳನ್ನ ಅಲ್ಲಲ್ಲಿ ಅಳವಡಿಸಿರ್ತಾರೆ ಅಂತ. ನೀವು ನೋಡ್ತೀರಲ್ಲ, ಇದೇ ಆ ಮಾಹಿತಿ ಫಲಕಗಳು.
ರಶ್ ಇದೆ ಅಂತ ನೀವು ಹಾಗೆ ಹೋಗ್ಬಿಡ್ಬೇಡಿ, ದಯವಿಟ್ಟು ಅಲ್ಲಿ ಏನೇನು ಹಾಕಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸಮಯ ತಗೊಂಡು ಓದಿ, ಅವ್ರು ಯಾವ ವಿಚಾರವಾಗಿ ಅವರು ಎಷ್ಟು ಜಾಸ್ತಿ ಯೋಚನೆ ಮಾಡ್ತಿದ್ರು, ಏನು ಮಾಡಬೇಕು ಅನ್ನೋ ಚಿಂತನೆ ಇತ್ತು ಅವರಲ್ಲಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಒಂದೊಂದೇ ಒಂದೊಂದೇ ನಿಧಾನವಾಗಿ ಓದ್ತಾ ಹೋದ್ರೆ ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಆ ಪಾರ್ಲಿಮೆಂಟ್ ಹೌಸನ್ನು ಅವರು ಕೇವಲ ಹೂಗಳಿಂದಲೇ ಪ್ರತಿಬಿಂಬಿಸುವ ರೀತಿ ಮಾಡಿದ್ದಾರೆ ಅಂದರೆ ಅದನ್ನ ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡಬೇಕು ಅನಿಸ್ತಿತ್ತು. ಎಲ್ಲಿ ನೋಡಿದ್ರು ಅಂದ್ರೆ ವೆರೈಟೀಸ್ ಆಫ್ ಏನು ಹೂಗಳಿದೆ, ಬಣ್ಣ ಬಣ್ಣ ಹೂಗಳು, ಎಷ್ಟೊಂದು ಆ್ಯಕ್ಚುಲಿ ನೋಡೇ ಇರೋದಿಲ್ಲ ಇಂತಿಂಥ ಹೂಗಳೆಲ್ಲ ಇದೆಯಾ ಅಂತ. ಮತ್ತೆ ಅದರದ್ದು ಹೆಸರುಗಳು ಕೂಡ ಅಲ್ಲಲ್ಲಿ ಕೆಲವೊಂದು ಹೂವಿನ ಗ್ರೂಪ್ಗಳಲ್ಲಿ ಹಾಕಿದ್ರೆ ನೋಡ್ಬೋದು ನೀವು. ಇಲ್ಲಿ ನೋಡ್ತಾ ಇದ್ರಲ್ಲ ನೀವು ಎದುರುಗಡೆ ನೀವು ನೋಡ್ತಿರೋಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಂಶವೃಕ್ಷ. ಹಾಗೆ ಇನ್ನು ನೀವು ನೋಡ್ತಾ ಹೋಗ್ದಷ್ಟು ಮುಂದ್ಗಡೆ ಇನ್ನೂ ಬಹಳಷ್ಟು ಮಾಹಿತಿ ಫಲಕಗಳಿದೆ, ಅದನ್ನ ನೀವು ನೋಡ್ತಾ ಇದ್ರೆ ಒಂದೊಂದಾಗಿ ನಿಮಗೆ ಅರ್ಥ ಆಗುತ್ತೆ. ಮತ್ತೆ ನೀವು ಎಷ್ಟು ಚೆನ್ನಾಗಿ ಅವರು ಹೂಗಳನ್ನ ಅಲಂಕಾರ ಮಾಡಿದ್ದಾರೆ ಅದು ನೋಡ್ತಾ ನೀವು ಎಂಜಾಯ್ ಮಾಡ್ತಾ ಹೋಗ್ಬೇಕಷ್ಟೇ. ತುಂಬಾ ಕ್ರೌಡ್ ಇದೆ, ಬೆಳಿಗ್ಗೆನೆ ಹೋದ್ರೆ ಬೆಸ್ಟ್. ಯಾಕಂದ್ರೆ ಮಧ್ಯಾಹ್ನ ಮೇಲೆ ನಿಮಗೆ ಮಳೆ ಇರುತ್ತೆ ಇರೋಲ್ಲ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ನಾವು ಅದೇ ಕಾರಣದಿಂದ ಮುಂಚೆನೆ ಪ್ಲಾನ್ ಮಾಡಿ ಬೆಳಿಗ್ಗೆನೆ ಹೊರಡ್ಬೇಕು ಅಂತ ಹೊರಟಿರೋದು. ನೋಡಿ, ಅಂಬೇಡ್ಕರ್ ಅವರ ಸ್ಟ್ಯಾಚು ಕೂಡ ಹಿಂದ್ಗಡೆನೆ ಇದೆ, ಪಾರ್ಲಿಮೆಂಟ್ ಹೌಸ್ ಮುಂದೆ ನಿಲ್ಲಿಸಿದ್ದಾರೆ. ಜೊತೆಗೆ ಇಲ್ಲಿ ನೋಡಿ ಶ್ವೇತವರ್ಣದಲ್ಲಿ ಬುದ್ಧನನ್ನು ಕೂಡ ಸ್ಟ್ಯಾಚು ಕೂಡ ಇದೆ ಇಲ್ಲಿ. ಇಲ್ಲೂ ಕೂಡ ಅವ್ರ ಹಿಂದ್ಗಡೆ ಕೂತಿರುವಂತಹ ಆಸನ ಮತ್ತು ಹಿಂದ್ಗಡೆ ಎಲ್ಲ ಏನಾಗಿದೆ ಅದು ಕಂಪ್ಲೀಟ್ಲಿ ಅವರು ಹೂವಿನಿಂದಲೇ ಡೆಕೋರೇಟ್ ಮಾಡಿರೋದು. ಇದು ಕೂಡ ಸೂಪರ್ ಆಗಿತ್ತು ನೋಡೋದಕ್ಕೆ. ಇದು ಅಂಬೇಡ್ಕರ್ ಅವರ ಸ್ಮಾರಕ, ಮಧ್ಯಪ್ರದೇಶದಲ್ಲಿರೋದು. ಅದನ್ನು ನೋಡಿ ಹೂವನ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ನಮ್ಗಂತೂ ಆಶ್ಚರ್ಯನೇ ಆಗ್ಬಿಡ್ತು, ಏನು ಇಷ್ಟು ಸಖತ್ತಾಗಿದೆಯಲ್ಲ ಅಂತ. ಆ ಕಲರ್ ಕಾಂಬಿನೇಷನ್ ಕೂಡ ನೋಡಿ ಹೆಂಗಿದೆ ಅಂತ. ಯಾಕಂದ್ರೆ ನೋಡಿ ಹೆಂಗೆ ಒಂದು ವೈಟ್ ಕಲರ್ ಹೂವು, ಅದಕ್ಕೆ ಒಂದು ಮರೂನು, ಆರೆಂಜು ಮತ್ತು ಇದೆಲ್ಲ ಕಾಂಬಿನೇಷನ್ ಕೊಟ್ಟಾಗ ಏನಾಗ್ತದೆ, ತುಂಬಾ ಅದು ಅಟ್ರಾಕ್ಟಿವ್ ಅನಿಸ್ತಾ ಇತ್ತು ನಮಗೆ. ನೋಡಿ ಅದೇ ಸ್ಮಾರಕನ ನಾವು ಹಿಂದೆ ನೋಡಿದ್ರೆ ಈ ಥರ ಇದೆ. ನಿಜಕ್ಕೂ ಭಾಳ ಅಂದ್ರೆ ನಮ್ಗೆ ಖುಷಿ ಆಗೋಯ್ತು, ಏನು ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಹೇಗೆ ಸಾಧ್ಯ ಆಯ್ತು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇರಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಮಾತ್ರ. ಹಾಗೆ ಒಂದೊಂದೇ ನಾವು ಈ ಮಾಹಿತಿ ಫಲಗಳನ್ನ ಓದ್ಕೊಂಡು ಓದ್ಕೊಂಡು ಸ್ವಲ್ಪ ಮುಂದೆ ಬಂದ್ವಿ. ನಮ್ಗೆ ಬಂದಾಗ ಅವ್ರ ತಂದೆ ತಾಯಿಯವರ ಪುತ್ಥಳಿ ಸಿಕ್ತು ಇಲ್ಲಿ. ಈ ನೋಡ್ತಾ ಇರ್ಬೋದು ನೀವು ಅವ್ರ ತಂದೆ ತಾಯಿಯವರ ಪುತ್ಥಳಿ. ಇಲ್ಲಿ ರಾಮ್ಜಿ ಸತ್ಪಾಲ್ ಮತ್ತು ಶ್ರೀಮತಿ ಆ, ಭೀಮಾಬಾಯಿ ಅವರ ಒಂದು ಪುತ್ಥಳಿ ಕೂಡ ನೋಡ್ಬೋದು. ಅದಕ್ಕೂ ಕೂಡ ಅವರು ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಫ್ಲವರ್ಸ್ನೆಲ್ಲ. ಜನಗಳಂತೂ ಎಷ್ಟು ಸಿಗ್ತಾ ಇದ್ದಾರೆ ಅಂದ್ರೆ ನಾವು ನಿಂತ್ಕೊಂಡು ನೋಡೋಕ್ಕೂ ಸಮಯ ಇಲ್ಲ ಆ್ಯಕ್ಚುಲಿ. ಅಷ್ಟು ಇದು ಎಲ್ಲರೂ ಫೋಟೋ ತಗೊಂಡು ನಿಂತ್ಕೊಂಡ್ಬಿಡ್ತಾರೆ. ಆ್ಯಕ್ಚುಲಿ ಯಾರು ಓದೋಷ್ಟು ಸಮಯ ತಗೊಳ್ಳೋದಿಲ್ಲ. ಮತ್ತೆ ಇನ್ನೊಂದು ಈ ಬಾರಿ ಅಟ್ರಾಕ್ಟಿವ್ ಅಂದ್ರೆ ನೋಡಿ, ಅಲ್ಲಿ ಹಿಂದ್ಗಡೆ ನೀರು ಫ್ಲೋ ಆಗ್ತಾ ಇದೆ, ಆ ಲೈಟ್ ಕೂಡ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಚಿಕ್ಕದು ಸ್ಟ್ಯಾಚು ಇದೆ ಅಲ್ಲಿ. ಇಲ್ಲಿ ನೋಡಿ ಎಷ್ಟು ವೆರೈಟೀಸ್ ಆಫ್ ಹೂಗಳು, ಅದ್ರದ್ದು ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಅದೊಂದು ನೀರು ಹರಿಯೋ ರೀತಿ ಮಾಡಿದ್ದಾರೆ. ಇದನ್ನ ಕಂಪ್ಲೀಟ್ ಆಗಿ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಥರ್ಮೋಕೋಲಲ್ಲೇ ಮಾಡಿರೋದು. ನಮ್ಗಂತೂ ನೋಡ್ತಾ ಇದ್ರೆ ಒಂದು ಕ್ಷಣ ಅದ್ ಅಬ್ಸರ್ವ್ ಮಾಡ್ತಾನೆ ಇದೀವಿ ಯಾವ ರೀತಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅಂತ. ಇಲ್ಲಿ ನೋಡಿದ್ರೆ ಇದು ಕಂಪ್ಲೀಟ್ ಆಗಿ ಇದು ಥ್ರೆಡ್ ಆರ್ಟ್.
ಒಂದು ಥ್ರೆಡ್ಡಲ್ಲಿ ಅವರು ನೇಯ್ದು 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 ಈ ಕಡೆಯಿಂದ ಆ ಕಡೆ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರನ ನಿರ್ಮಿಸಿದ್ದಾರೆ. ಇದಂತೂ ನೋಡೋದು ತುಂಬಾ ಅಟ್ರಾಕ್ಟಿವ್ ಇದೆ ನೋಡಿ. ಆರ್ಟಿಸ್ಟ್ಗೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಇಲ್ಲಿ ನೋಡ್ತಿರಲ್ಲ, ಇದು ಕಾಲಾರಾಮ್ ಟೆಂಪಲ್. ಇದು ಕೂಡ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂದ್ರೆ, ಇದು ಕೂಡ ಥರ್ಮಾಕೋಲೇ ಮಾಡಿದ್ದಾರೆ. ಒಂದು ಎಷ್ಟು ಚೆನ್ನಾಗಿ ಅಂದ್ರೆ ರಿಯಲ್ ಏನೋ ರಿಯಲ್ ಆಗಿ ಇದೆ ಅಂತ ಅನ್ಸ್ಬಿಡುತ್ತೆ ನೋಡ್ತಾ ಇದ್ರೆ ನಮ್ಗೆ ಇದು ಒಂದ್ಸರಿ. ಆ ಇಲ್ಲಿ ನೋಡ್ತಾ ಇದೆಯಲ್ಲ, ಇದು ಕೋರೆಗಾಂವ್ ಜಯಸ್ತಂಭ, ಇದು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಮತ್ತೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನೋಡಿ ಇಲ್ಲಿದೆ, ಅದನ್ನ ಸ್ವಲ್ಪ ಟೈಮ್ ತಗೊಂಡು ನೀವು ಓದ್ಬೇಕಷ್ಟೇ. ಇದು ಜಲಯೋಜನೆ, ಆ ನಮ್ಮ ಅಂಬೇಡ್ಕರ್ ಅವರು ಕೂಡ ಆಗ್ಲೇ ಅವರು ಯಾವ ರೀತಿ ಮಾಡ್ಬೇಕು ಅನ್ನೋದು. ಇದು ಆರ್ ಬಿ ಐದು ಚಿಹ್ನೆ. ಇದು ನೀವು ನೋಡ್ತಿರಲ್ಲ, ಇದು ಜ್ಞಾನ ವೃಕ್ಷ. ಅಂದ್ರೆ ಅವ್ರದ್ದು ವಿಷನ್ ಏನಿತ್ತು ಅನ್ನೋದ್ರ ಬಗ್ಗೆ ಒಂದು ಟ್ರೀ ತರ ಮಾಡಿದ್ದಾರೆ ಅವರು. ವೃಕ್ಷದ ರೀತಿ ಮಾಡಿ ಅಲ್ಲಿ ಏನೇನು ಅವ್ರ ಥಾಟ್ಸ್ ಇತ್ತು, ಅವ್ರು ಏನೇನಿದೆ ವಿಷನ್ ಇತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಅವರು ಅದರಲ್ಲಿ ಎಲೆಗಳ ಪ್ರಿಂಟ್ ಮಾಡಿ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚುನ ಮುಂದೆ ನಿಲ್ಲಿಸಿದ್ದಾರೆ ವೃಕ್ಷದ ಕೆಳಗಡೆ. ಅಷ್ಟೊಂದು ಜ್ಞಾನವನ್ನು ಹೊಂದಿದ್ರು ಅವರು ಅನ್ನೋದನ್ನ ಇದು ಪ್ರತಿಬಿಂಬಿಸ ಹೋಗುತ್ತೆ ಆಕ್ಚುಲಿ. ಇಲ್ಲಿ ನೋಡ್ತೀರಿ ಜಲ ಯೋಜನೆ, ಅವರು ಇದ್ರ ಬಗ್ಗೆನೂ ಕೂಡ ಚಿಂತನೆ ಮಾಡಿದ್ರು, ಯಾವ ರೀತಿ ಜಲವಿದ್ಯುತ್ ತೆಗಿಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ವಿಷಯ ಅವ್ರದ್ದು ಏನೇನಿತ್ತು ಅನ್ನೋದ್ರ ಬಗ್ಗೆ ಎಷ್ಟು ನೀಟಾಗಿ ತೋರಿಸ್ಕೊಟ್ಟಿದ್ದಾರೆ ಅಂದ್ರೆ ಬಹಳ ಖುಷಿ ಆಗ್ತೈತೆ. ಇದು ನೋಡಿ ದೀಕ್ಷಾಧಾಮ ಇದು. ಆ ಇಲ್ಲಿ ಎದುರುಗಡೆ ಬುದ್ಧ ಸ್ಟ್ಯಾಚು ಇದೆ ಶ್ವೇತವರ್ಣದಲ್ಲಿ. ಮತ್ತೆ ಇಲ್ಲಿ ನೋಡ್ತಿದ್ರಲ್ಲ ಈ ಪುತ್ಥಳಿ, ಇಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಅವರ ಪತ್ನಿ ಸಾವಿತ್ರಿಬಾಯಿ ಅವರದು. ಇದು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಆ ಅಲ್ಲಲ್ಲಿ ನೀವು ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ನೋಡ್ಕೊ ಬರ್ತೀನಿ, ನಿಮ್ಗೆ ಸಿಗ್ತಾ ಇರುತ್ತೆ. ಇದು ಭಾರತ ಗಣರಾಜ್ಯ ಅಂತ ಒಂದು ಇದರಲ್ಲಿ ಆ ಸಖತ್ತಾಗಿ ಮಾಡಿದೆ ಇದು ಕೂಡ. ಮತ್ತೆ ಇಲ್ಲಿ ನೋಡ್ತಿದ್ರಲ್ಲ, ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು ಒಂದು ಫ್ಯಾಮಿಲಿ ಫೋಟೋ. ಅದನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಡೆಕೋರೇಷನ್ ನೋಡ್ತಾ ಎಷ್ಟು ಕಲರ್ಫುಲ್ ಆಗಿ ಹೆಂಗಿದೆ ನೋಡಿ ಇದು. ನನಗಂತೂ ಹಾಗೆ ಎಂಜಾಯ್ ಮಾಡ್ತಾ ಬರ್ತಾ ಇದ್ದೀನಿ ಪ್ರತಿಯೊಂದೂ ಕೂಡ. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಇಲ್ಲೇ ಎಷ್ಟು ಖುಷಿ ಆಗುತ್ತೆ, ಬಟ್ ನೀವು ಡೈರೆಕ್ಟಾಗಿ ಹೋಗಿ ನೋಡಿದ್ರೆ ನಿಮ್ಗೆ ಇನ್ನೂ ತುಂಬಾ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ರು ನೋಡಿ. ಇಲ್ಲಿ ನೋಡಿ ಸಂತ ಕಬೀರ್ ಅವರ ಪುತ್ಥಳಿ ಕೂಡ ಇಲ್ಲಿ ಇಟ್ಟಿದ್ದಾರೆ. ನೋಡ್ತಿರ್ಬೋದು ಯಾವ ಯಾವ ಎಷ್ಟೊಂದು ಈ ತರ ಹೂಗಳನ್ನ ಕೆಲವೊಂದು ನಾವು ನೋಡೇ ಇರಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಇಲ್ಲಿ ನೋಡಿ, ಇದು ನಮ್ಮ ಬುದ್ಧ ಅವರ ಸಮಾನತೆಯ ದೃಷ್ಟಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಸಂಪೂರ್ಣ ಇನ್ಫಾರ್ಮೇಶನ್ ಇದೆ. ಅಲ್ಲಿಂದ ನಾವು ಹೊರಗೆ ಬಂದ್ವಿ. ಹೊರಗೆ ಬಂದು ಮುಗ್ದೇ ಹೋಯ್ತು, ಏನಿಲ್ಲ ಇದು ಇಷ್ಟು ಜನರ ಮುಂದೆ ಏನಪ್ಪ ಹೆಂಗ್ ಬಂದ್ವಿ ಅಂತ ಅನ್ಕೊಂಡು ನಾವು ಹಾಗೆ ಮುಂದೆ ಬಂದ್ರೆ ಇಲ್ಲಿ ಪಾರ್ಕ್ ಅಲ್ಲಿ ಕೂಡ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ ಮಾತ್ರ. ನೋಡಿ ಡಿಸೈನ್ ಹೆಂಗ್ ಮಾಡಿದ್ದಾರೆ, ಎಲ್ಲ ಫ್ಲವರ್ ಪಾಟ್ ಕಲರ್ ಕಲರ್ ಒಂದೊಂದು ಏನ್ ಬಣ್ಣ ಬಣ್ಣವಾದ ಹೂಗಳಿದೆಯಲ್ಲ, ಆ ಪಾಟ್ ಅನ್ನ ತಂದು ಯಾವ ಡಿಸೈನ್ ಬೇಕು ಆ ಡಿಸೈನ್. ನೋಡಿ ಇಲ್ಲಿ ನೀರು ಅಂದ್ರೆ ಒಂದು ಬೌಲಿನ ನೀರು ಚಲೋ ರೀತಿ. ಇಲ್ಲಿ ನೋಡಿ ಹಾರ್ಟ್ ಶೇಪ್ ಅಲ್ಲಿ ಮಾಡಿದ್ದಾರೆ. ಇದು ಕೂಡ ಬೇರೆ ಬೇರೆ ಬಣ್ಣ ಬಣ್ಣದ ಹೂಗಳನ್ನ ಬಳಸಿದ್ದಾರೆ. ಅದು ನೋಡಿ ಎಷ್ಟು ಚೆನ್ನಾಗಿದೆ ಅದು.
ಇದೆಲ್ಲ ನೋಡ್ತಿರ್ಬೋದು. ಮತ್ತೆ ಇಲ್ಲಿ ಎಷ್ಟೊಂದು ಬಣ್ಣ ಬಣ್ಣದ ಹೂಗಳು ಅಂದ್ರೆ ಅದು ಅದಕ್ಕೆ ಅಂತ ಒಂದು ಸಪ್ರೇಟ್ ಒಂದು ಆಕಾರ ಕೊಟ್ಟಿದ್ರು ಅವರು. ನೋಡಿ, ಇಲ್ಲಿ ಮಧ್ಯದಲ್ಲಿ ಅಂಬೇಡ್ಕರ್ ಅವ್ರದ್ದು ಒಂದು ಭಾವಚಿತ್ರ ಕೂಡ ಇಟ್ಟಿದ್ದಾರೆ. ಅದು ಕೂಡ ಇಲ್ಲಿ ನನ್ಗೆ ಇನ್ನೊಂದು ತುಂಬಾ ಇಷ್ಟ ಆಗಿದೆ ಅಂದ್ರೆ ಈ ನವಿಲು. ನವಿಲ್ನ ಎಷ್ಟು ಚೆನ್ನಾಗಿ ಅವರು ಆ ಹೂಗಳಿಂದ ಅವರು ಅಲಂಕಾರ ಮಾಡಿದ್ದಾರೆ ಅಂದ್ರೆ ನಂಗಂತೂ ಒಂದ್ಸಲ ನೋಡ್ತಾನೇ ಇದೆ ಹಾಗೇನೆ, ಅಷ್ಟು ಚೆನ್ನಾಗಿ ಮಾಡಿದ್ರು. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ ಅದು ನವಿಲು. ಎಲ್ಲ ಪಾಟ್ಗಳೇ ತಂದು ಇಟ್ಟಿದ್ದಾರೆ ನೋಡಿ, ಕೆಳಗಡೆ ಎಲ್ಲ ಪಾಟ್, ಮೇಲ್ಗಡೆ ಎಲ್ಲ ಸ್ಟಿಕ್ ಮಾಡಿದ್ದಾರೆ. ಅಲ್ಲಿಂದ ಹೂಗಳಿಂದ ಬಿಟ್ಟು ಬಂದ್ರೆ ಇಲ್ಲಿ ತರಕಾರಿ ಸೆಕ್ಷನ್. ಇಲ್ಲಿ ನೋಡಿ, ತರಕಾರಿಗಳನ್ನ ಪಾಟಲ್ಲೂ ಕೂಡ ಅತಿ ಸಣ್ಣ ಗಿಡದಲ್ಲೇ ಅದು ತರಕಾರಿ ಬಿಡೋ ಅಂತ ಒಂದು ಮೆಥಡ್ ಅನ್ನ ಅವರು ಕಂಡುಹಿಡಿದಿದ್ದಾರೆ. ಅದನ್ನು ಕೂಡ ತೋರಿಸ್ತಿದ್ದಾರೆ. ಮತ್ತೆ ಯಾವ ಯಾವ ಟೈಪ್ ಮನೆಯಲ್ಲಿ ಪಾಟ್ಗಳು ಇಡ್ಬೋದು, ಏನೇನು ಡಿಸೈನ್ಸ್ಗಳಿದೆ ಅನ್ನೋದು ಕೂಡ ಈ ಕಡೆ ಒಂದು ತೋರಿಸ್ತಿದ್ದಾರೆ ಅವರು. ಆಮೇಲೆ ಮನೆಯಲ್ಲಿ ಈ ಮಣ್ಣಿಲ್ಲದೆ ನೀರಿನಲ್ಲೂ ಕೂಡ ನಾವು ಕೆಲವು ಸೊಪ್ಪು ಬೆಳಿಬೋದು ಅಂತ ಇಲ್ಲಿ ಅವ್ರು ನಮ್ಗೆ ಹೇಳ್ಕೊಡ್ತಾ ಇದ್ರು. ಇಲ್ಲ ಸರ್, ಮಣ್ಣಲ್ಲೂ ಬೆಳೆಯುತ್ತೆ, ಜೊತೆಗೆ ನೀರಲ್ಲೂ ಕೂಡ ಬೆಳಿಬೋದಾ ಇದು ಅಂತ ಸ್ವಲ್ಪ ಅವರು ಹೇಳ್ತಾ ಹೋದ್ರು.
ಲೆಟಸ್ ಸರ್, ಗ್ರೀ ಲೆಟಸ್, ಎಲ್ಲ ಲೆಟಸ್ ವೆರೈಟಿ. ಇದು ಬಟರ್ ಹೆಡ್ ಲೆಟಸ್ ಅಂತ, ಇಲ್ಲಿ ರೆಡ್ ಲೆಟಸ್ ಅಂತ, ಹಿಂದೆ ರೊಮೈನ್ ಲೆಟಸ್ಸು, ಅಲ್ಲಿ ಗ್ರೀನ್ ಲೆಟಸ್ಸು, ರೆಡ್ ಲೆಟಸ್ಸು ಎರಡು ಇದೆ ಮೇಲೆ.
ಹೌದಾ? ಓಕೆ, ಹಾ, ಓಕೆ. ಇದೆಲ್ಲಾನು ಕೂಡ ಸಂಪೂರ್ಣವಾಗಿ ನೀರಲ್ಲೇ ಬೆಳೆಯೋದ
ಭೂಮಿಯಲ್ಲೂ ಬೆಳಿಬೋದು, ಇದು ನೀರಲ್ಲಿ ಬೆಳೆಯುವ ಒಂದು ಮೆಥಡ್.
ಮೆಥಡ್. ಓಕೆ, ಬೆಳಿಬೋದಾ ನೀವು ಹೇಳೋ ರೀತಿ?
ಎಲ್ಲ ಎಲ್ಲ ತರಕಾರಿನೂ ಬೆಳಿಬೋದು. ಹ್ಞೂ.
ಓಕೆ, ತುಂಬಾ ಚೆನ್ನಾಗಿದೆ ಸರ್ ಇದು. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲಂತೂ ನಮಗೆ ಒಂದು ಸಕ್ಕತ್ತಾಗಿರೋ ವ್ಯೂ ಸಿಕ್ತು. ಯಾಕಂದ್ರೆ ಇಲ್ಲಿ ಆರ್ಟಿಫಿಷಿಯಲ್ ಅವರು ಒಂದು ವಾಟರ್ಫಾಲ್ ಮಾಡಿದ್ದಾರೆ ನೋಡಿ, ಇಲ್ಲೊಂದು ಫೌಂಟೇನ್ ಕೂಡ ಇದೆ. ಇದು ನೋಡ್ತಾ ಬಹಳ ಖುಷಿ ಆಯ್ತು ನಮಗೆ, ತುಂಬಾ ಕಲರ್ಫುಲ್ ಆಗಿತ್ತು. ಇಲ್ಲಿ ಬಿದ್ರಲ್ಲಿ ಮಾಡಿರೋ ಮನೆ ನೋಡ್ತಿರಲ್ಲ, ಇಲ್ಲಿ ತೋಟಗಾರಿಕೆಯ ಸೊಬಗು ಅಂತ ಇದೆ. ಅಂದ್ರೆ ಸಂಪೂರ್ಣವಾಗಿ ಬಿದ್ರಲ್ಲೇ ಅವರು ನಿರ್ಮಾಣ ಮಾಡಿದ್ದಾರೆ ಇದು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಬಳ್ಳಿ ಹಬ್ಸಿದ್ದಾರೆ ಗೇಟ್ಗೆ. ಇದು ನೋಡ್ತಾ ಒಂದು ಒಳ್ಳೆ ಹಳ್ಳಿ ನೇಚರ್ ಇತ್ತು. ಮತ್ತೆ ಇಲ್ಲಿ ಒಂದು ವೇಸ್ಟ್ ಆದಂತ ಒಂದು ಮರ ಅಥವಾ ಕಟ್ಟಿಗೆಗಳನ್ನ ಉಪಯೋಗಿಸಿ ನೋಡಿ ಜಿಂಕೆ ತರ ಮಾಡಿದ್ದಾರೆ. ಇದೊಂದು ತುಂಬಾ ಚೆನ್ನಾಗಿತ್ತು ಆಕ್ಚುಲಿ. ಇಲ್ಲೊಂದಿದೆ, ಮತ್ತೆ ಈ ಕಡೆ ಒಂದು ಚಿಕ್ಕದಿದೆ. ಮತ್ತೆ ಇಲ್ಲಿ ಬಿದಿರನ್ನೇ ಬಳಸಿ ಅವರು ಒಂದು ಟೇಬಲ್ಲು, ಕುರ್ಚಿ ಎಲ್ಲ ಬಿದಿರಿನ ಮುಖಾಂತರನೇ ಮಾಡಿದ್ದಾರೆ ಅವರು. ಇಲ್ಲ ತೋಟಗಾರಿಕೆ ತರಬೇತಿ ಕೇಂದ್ರ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ಇದು. ಸೊ ಇದು ನೋಡಿ, ಇಲ್ಲೊಂದು ಚಿಕ್ಕದು, ಇದು ಅಷ್ಟೇ ಮುರಿದ್ರೆ ಒಂದು ಕಟ್ಟಿಗೆ ತುಂಡಿಂದ ಮಾಡಿದ್ದಾರೆ. ಮತ್ತೆ ಹಾಗೆ ಸ್ವಲ್ಪ ಮುಂದೆ ಬಂದ್ವಿ, ನೋಡಿ ಪಾಟಲ್ಲೇ ಒಂದು ಬಳ್ಳಿಗಳನ್ನ ಹಾಕಿದ್ದಾರೆ. ಅದರಲ್ಲಿ ಅಷ್ಟರಲ್ಲೇ ಒಂದು ದೊಡ್ಡ ದೊಡ್ಡ ಸೋರೆಕಾಯಿ, ಪಡವಲಕಾಯಿ, ಹೀರೆಕಾಯಿ ಅಂತಂದೆಲ್ಲ ಬೆಳಿಬೋದು. ನಾನು ಈ ಫಲಪುಷ್ಪ ಪ್ರದರ್ಶನವನ್ನು ನೋಡಿ ನನಗೆ ತಿಳಿದಂಥ ವಿಷಯವನ್ನು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಧನ್ಯವಾದಗಳು.